ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ವರ್ಕ್ ಡಿಸೈನು ಯಾವ ಥರ ಮಾಡೋದು ತೋರಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಲೈಟ್ ಮೆಂತ್ಯ ಕಲರು ಬ್ಲೌಸ್ ಪೀಸ್ ಇದು, ಶೈನಿಂಗ್ ಬ್ಲೌಸ್ ಪೀಸ್ ಇದು. ಕಸ್ಟಮರು ನಮಗೆ, ಇವರು ಹಳೆ ಕಸ್ಟಮರ್ ಇವರು. ಬಾರ್ಡ್ರ್ ಸೀರೆ ಇದೆ ಅಂತೆ ಹಳೇದು, ಅದಕ್ಕೆ ಬ್ಲೌಸ್ ಆಗಲ್ಲ ನನಗೆ, ಟೈಟ್ ಆಗಿದೆ, ನನಗೆ ಸಾಫ್ಟ್ ಸಿಲ್ಕಲ್ಲಿ ಬ್ಲೌಸ್ ಪೀಸ್ದು ಅಲ್ಲಿ ವರ್ಕ್ ಮಾಡಿ ಕೊಡಿ ಅಂತ ಹೇಳಿದರು ನನಗೆ. ಈ ಬ್ಲೌಸ್ ಪೀಸ್ ಸಹ ಅವರೇ ತೊಗೊಂಡು ಬಂದಿದ್ದರು. ಇದು ಸೆರಗು ಕಲರ್ ಬರುತ್ತೆ, ಮತ್ತು ತುದಿಯಲ್ಲಿ ಈ ಕಲರ್, ಈ ಕ ಬಾರ್ಡ್ರು ಈ ಕಲರ್ ಬಂದಿದೆ. ಅವರು ಕಸ್ಟಮರ್ ತಂದು ನಮಗೆ ಸ್ಯಾರಿನೂ ತಂದು ಕೊಟ್ಟಿದ್ದಾರೆ. ಅದು ಡಾರ್ಕ್ ಗ್ರೀನ್ ಕಲರ್, ಡಾರ್ಕ್ ಅಲ್ಲ, ಲೀಫ್ ಗ್ರೀನ್ ಕಲರ್ ಸ್ಯಾರಿ ಇದು. ಮತ್ತು ಗೋಲ್ಡನ್ ಕಲರು ಬಾರ್ಡ್ರ್ ಇದೆ, ಎರಡು ಮಿಕ್ಸ್ ಇದೆ ಬಾರ್ಡ್ರು, ಮೆಂತಿ ಕಲರು ಗೋಲ್ಡನ್ ಕಲರ್ ಎರಡು ಮಿಕ್ಸ್ ಇದೆ ಇದು. ಕಸ್ಟಮರು ನಮಗೆ ಡಿಸೈನ್ ಸಹ ಅವರೇ ತೋರಿಸಿ ಇದೇ ಥರ ಡಿಸೈನ್ ಮಾಡಿಕೊಡಿ ಅಂತಂದರು. ನೋಡಿ, ನಾನು ಫ್ರಂಟ್ ಮೊದಲೇ ಮಾರ್ಕಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಮಾರ್ಕಿಂಗ್ ಮಾಡಿಕೊಂಡು ಎರಡನೇ ನಂಬರಲ್ಲಿ ಒಂದು ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅಂದರೆ ಏನಂದರೆ ಈಗ ತುಂಬ ವರ್ಷಗಳ ಹಿಂದೆ ಸೀರೆಗಳೆಲ್ಲನೂ ಆವಾಗ ಸಣ್ಣ ಇರ್ತಾರೆ, ಈಗ ಆ ಬ್ಲೌಸುಗಳು ಆಗಲ್ಲ, ಈಗ ಸ್ವಲ್ಪ ದಪ್ಪ ಇರ್ತಾರೆ, ದಪ್ಪ ಆಗ್ತಾರಲ್ವ, ಆಗ್ತಾರೆ, ಬ್ಲೌಸುಗಳಾಗಲ್ಲ. ಅದಕ್ಕೇನು ಮಾಡ್ತಾರೆ, ಈಗ ಸಾಫ್ಟ್ ಸಿಲ್ಕ್ ಬ್ಲೌಸ್ ಪೀಸ್ ತೊಗೊಂಡು ಬ್ಲೌಸಿಗೆ ಮ್ಯಾಚ್ ಮಾಡಿಕೊಂಡು ವರ್ಕ್ ಮಾಡಿ ಹಾಕ್ಕೊಳ್ತಾರೆ. ಅಂದರೆ ಬ್ಲೌಸು ಯೂಸ್ ಆಗಲ್ಲ, ಸ್ಯಾರಿ ಯೂಸ್ ಆಗುತ್ತೆ. ನೋಡಿ, ನಾನು ನಾನು ಒಂದು ಕಾಲು ಇಂಚು ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೆ. ನಾನು ಆಗಲೇ ಬ್ಯಾಕ್ ರೆಡಿ ರೆಡಿಯಾಗಿತ್ತು. ಫ್ರಂಟಲ್ಲಿ ನಾನು ಅದು ನೋಡ್ಕೊಳ್ತಾ ಇದ್ದೆ, ಎಷ್ಟು ಒಂದು ಇಂಚಿಗೆ ಮಾಡಿದ್ದೀನಿ, ಒಂದೂವರೆ ಇಂಚಿಗೆ ಮಾಡಿದ್ದೀನಿ ಅಂತ ನೋಡ್ತಾ ಇದ್ದೆ. ಅದು ಒಂದು ಕಾಲು ಒಂದು ಕಾಲು ಇಂಚಿಗೆ ಫ್ಲವರ್ ಮಾರ್ಕಿಂಗ್ ಹಾಕಬೇಕಿತ್ತು. ನಾನು ಇದನ್ನು ಫ್ಲವರ್ ಫುಲ್ಲು ಬಿಡಿಸ್ಕೊಳ್ಳಲ್ಲ, ನಾನು ಇಂಟು ಥರ ಆರು ಲೀಫ್ ಬರೋ ಥರ ಸುಮ್ಮನೆ ಹಂಗೆ ಡ್ರಾ ಮಾಡ್ಕೊಳ್ತೀನಿ. ಈಗ ಹೊಸ್ದಾಗಿ ಕಲಿತಾರೋರು ನಮಗೆ ಇದು ಈ ಥರ ಬರಲ್ಲ ಅನ್ನೋರು ಬೇಕಾದ್ರೆ ಅವ್ರು ಟ್ರೇಸಿಂಗ್ ಸಹ ಮಾಡ್ಕೊಳ್ಬೋದು. ಇದಕ್ಕೆ ಸ್ಟೋನ್ ಚೈನು ಬಾಲ್ ಚೈನು ಏನು ಇರಲ್ಲ ಇದು. ಬೇಕಾದವರು ಇದಕ್ಕೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಬೇಕು ಅಂತನ್ನೋರು ಸ್ಟೋನ್ ಚೈನು ಬಾಲ್ ಚೈನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ನಾವು ಡಿಸೈನುಗಳು ಇದು ಹ್ಯಾಂಡ್ ವರ್ಕ್ ಡಿಸೈನ್ ಇದು. ಕಸ್ಟಮರು ನಮಗೆ ಹ್ಯಾಂಡ್ ವರ್ಕ್ ಡಿಸೈನ್ನ ಮಿಷಿನ್ ವರ್ಕಲ್ಲಿ ಮಾಡಿಕೊಡಿ ಅಂತ ಹೇಳಿದರು. ನಾನೀಗ ಡಾರ್ಕ್ ಲೀಫು ಎಲೆ ಕಲರು ಗ್ರೀನ್ ಅಲ್ವ, ಡಾರ್ಕ್ ಗ್ರೀನ್ ಅಲ್ಲ ಇದು, ಲೀಫ್ ಗ್ರೀನ್ ಇದು, ಡಾರ್ಕ್ ಅಲ್ಲ ಇದು, ಸ್ವಲ್ಪ ಲೈಟ್ಗಿಲ್ಲ ಡಾರ್ಕ್ ಇಲ್ಲ, ಸೆಂಟ್ರಲ್ಲಿರೋ ಕಲರ್ ಇದು. ಆ ಕಲರಲ್ಲಿ ಆರು ಲೀಫ್ ಆರು ಲೀಫ್ ಮಾ ಫ್ಲವರ್ ಹಾಕ್ತಾಯಿದ್ದೀನಿ. ನಾನು ಝೀರೋಯಿಂದ ಟೂಗೆ ಹೋಗಿ ಟೂ ಇಂದ ಝೀರೋಗೆ ಹೋಗಿ ಚಿಕ್ಕ ಚಿಕ್ಕ ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಚಿಕ್ಕ ಚಿಕ್ಕ ಫ್ಲವರ್ಗಳು ಹಾಕ್ಕೊಂಡೇ ವರ್ಕ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೊಡ್ಡ ದೊಡ್ಡ ಫ್ಲವರ್ ಹಾಕ್ಕೊಂಡ್ರೆ ಸ್ವಲ್ಪ ಓವರ್ ಥರ, ಸ್ವಲ್ಪ ಗ್ರಾ ಸ್ವಲ್ಪ ದೊಡ್ಡ ಥರ ಕಾಣಿಸುತ್ತೆ. ಪುಟ್ಟ ಪುಟ್ಟ ಫ್ಲವರ್ಗಳು ಹಾಕ್ಕೊಂಡು ಪುಟ್ಟ ಪುಟ್ಟ ಡಿಸೈನ್ಗಳು ಮಾಡಿಕೊಂಡು ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದು ರಾ ಮೆಂತ್ಯ colour soft silk blouse piece ಇದು. ಅಲ್ಲೇ ನೋಡಿ ಡಾರ್ಕ್ ಗ್ರೀನ್ ಕಲರು ಫ್ಲವರ್ ಹಾಕ್ತಾಯಿದ್ದೀನಿ. ಆರು ಲೀಫ್ ಬರುತ್ತೆ ಇದು. ಮತ್ತು ಡೈಲಿ ವರ್ಕ್ ಮಾಡೋದೇ ಆಗಿದೆ ಈಗ. ಸ್ವಲ್ಪ ವರ್ಕ್ ಬ್ಲೌಸ್ ಸ್ವಲ್ಪ ಜಾಸ್ತಿ ಇದೆ, ಆದ್ದರಿಂದ ನಾ ಡೈಲಿನೂ ಸ್ವಲ್ಪ ಟೈಮ್ ತೊಗೊಂಡು ವರ್ಕ್ ಮಾಡ್ತಾಯಿದ್ದೀನಿ ನಾನು. ನಾನು ಯಾವ ಟೈಮಲ್ಲಿ ವರ್ಕ್ ಮಾಡ್ತೀನಿ ಅಂತಂದರೆ, ನಾನು ಸ ಒಂದು ಸಂಜೆ ಒಂದು ಏಳು ಗಂಟೆಯಿಂದ ಒಂಬತ್ತು ಗಂಟೆ ಗಂಟ ವರ್ಕ್ ಮಾಡ್ಕೊಳ್ತೀನಿ ನಾನು ಸ್ವಲ್ಪ. ನೀವು ಕೇಳ್ಬೋದು, ದಿನಕ್ಕೆ ಒಂದೇ ಬ್ಲೌಸ್ ಆಗುತ್ತಾ, ಒಂದಿಷ್ಟು ಒಂದು ಬ್ಲೌಸ್ಗೆ ಎಷ್ಟು ಟೈಮ್ ತೊಗೊಳ್ಬೋದು ನೀವು ಅಂತ. ಅಂದರೆ ನಾವು ಶಾಪ್ ಇರೋದ್ರಿಂದ ಕಸ್ಟಮರ್ ಯಾರಾದರೂ ಬಂದರೆ, ಇಲ್ಲ ಬಟ್ಟೆ ಏನಾದರೂ ಹೊಲಿಯೋಕೆ ಕೊಟ್ಟರೆ ಅವರು ಅದೆಲ್ಲ ಮೆಜರ್ಮೆಂಟೆಲ್ಲ ಬರ್ಕೊಳ್ಬೇಕಾಗಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಒಂದೊಂದು ದಿನ ಬ್ಯಾಕ್ ಫುಲ್ಲು ಆಗಿ ಸ ನೆಕ್ ಫುಲ್ಲು ಆಗುತ್ತೆ. ಇನ್ನೊಂದು ದಿನ ಲೀಫ್ ಸ್ಲೀವ್ನ ಸ್ಲೀವ್ ಪ್ಲೈನ್ ಇದ್ದರೆ ಒನ್ ಅವರ್ಗೆಲ್ಲ ಆಗುತ್ತೆ. ಈ ಸ್ಲೀವ್ಗೆ ಬುಟ್ಟ ಸ್ವಲ್ಪ ಡಿಸೈನ್ಸು ಏನಾದರೂ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ. ನಾನು ಒಂದು ಬ್ಲೌಸ್ ವರ್ಕ್ ಮಾಡಬೇಕಾದ್ರೆ ಆಲ್ಮೋಸ್ಟ್ ನಾನು ಸ್ವಲ್ಪ ಟೈಮ್ ತೊಗೊಂಡೆ, ಒಂದು ಎರಡು ದಿನ ಆದರೂ ಟೈಮ್ ತೊಗೊಳ್ತೀನಿ ನಾನು. ನನ್ನ ಟೈಮ್ಗೆ ಅಡ್ಜಸ್ಟ್ ಮಾಡ್ಕೊಂಡು ನಾನು ಮಾಡಬೇಕಲ್ವ, ಅದಕ್ಕೆ ಟೈಮ್ ತೊಗೊಂಡು ಮಾಡ್ತೀನಿ. ನೋಡಿ, ನಾನು ಇದನ್ನು ಲೀಫ್ ಇದೊಂದು ಡಿಸೈನ್ ಅವರು ತೋರಿಸಿದ್ರು ನನಗೆ. ಆ ಡಿಸೈನ್ ನಾನು ಗೋಲ್ಡ್ ಕಲರಲ್ಲಿ ಹಾಕ್ತಾಯಿದ್ದೀನಿ ನಾನಿದು. ಗೋಲ್ಡ್ ಅಂದರೆ ಇದು ಮೆಂತಿ ಗೋಲ್ಡಲ್ಲ, ಸ್ವಲ್ಪ ಯೆಲ್ಲೋ ಗೋಲ್ಡಲ್ಲೇ ಹಾಕ್ತಾಯಿದ್ದೀನಿ ನಾನು ಇದನ್ನು. ನೋಡಿ, ಇದು ಯಾವ ಥರ ಬರ್ತಾಯಿದೆ ಅಂತ ನೋಡಿ ನೀವು, ತುಂಬ ಚೆನ್ನಾಗಿ ಬರ್ತಾಯಿದೆ ಡಿಸೈನ್ ಇದು. ಕಸ್ಟಮರೇ ನಮಗೆ ಸಿಂಪಲ್ ಡಿಸೈನ್, ಈಗ ಕಸ್ಟಮರು ನಮಗೆ ಬ್ಲೌಸ್ ವರ್ಕ್ ಮಾಡೋಕ್ಕೆ ತಂದು ಕೊಟ್ಟು ತಂದುಕೊಟ್ರೆ ನಾನು ಡಿಸೈನ್ಸ್ ಅವ್ರಿಗೆ ಹೇಳ್ಬಿಡ್ತೀನಿ, ನೀವೇ ನೋಡಿಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ಡಿಸೈನ್ ಕಳಿಸ್ಬಿಡಿ ಅಂತ. ಅವ್ರು ಹುಡುಕಿ ನೋಡಿ ನನಗೆ ಇವಾಗ ಡಿಸೈನ್ಸ್ ಎಲ್ಲ ಕಳಿಸ್ತಾ ಇದ್ದಾರೆ. ಅಂದರೆ ಆಲ್ಮೋಸ್ಟ್ ಈಗ ಹ್ಯಾಂಡ್ ವರ್ಕ್ ಡಿಸೈನೇ ಕಳಿಸ್ತಾ ಇದ್ದಾರೆ. ಅದನ್ನು ಹ್ಯಾಂಡ್ ವರ್ಕ್ ಡಿಸೈನು ಮತ್ತು ಕಂಪ್ಯೂಟರ್ ಡಿಸೈನು ಎರಡನ್ನೂ ಕಳಿಸ್ತಾರೆ. ಸಿಂಪಲ್ಲಾಗಿರೋದು ಅಂದರೆ ಹ್ಯಾಂಡ್ ವರ್ಕಲ್ಲಿ ಮಣಿ, ಅದೇ ಗೋಲ್ಡ್ ಕಲರ್ ಮಣಿ ಗಿಣಿ ಆ ಥರ, ಮತ್ತು ಜರಿ ಥ್ರೆಡ್ಡು ಮತ್ತು ಸಿಲ್ಕ್ ಥ್ರೆಡ್ಡಲ್ಲಿ ಹ್ಯಾಂಡ್ ವರ್ಕ್ ಮಾಡಿರ್ತಾರೆ. ನಾವು ಇದನ್ನು ಮಿಷಿನ್ಸಲ್ಲೇ ಮಾಡ್ತೀವಿ. ಇದರಲ್ಲೇನು ಮಣಿ ಹಾಕೋಕ್ಕಾಗಲ್ಲ. ಹಾಕಿದ್ರೆ ಬಾಲ್ ಚೈನ್ ಹಾಕ್ಬೋದು, ಸ್ಟೋನ್ ಚೈನ್ ಹಾಕ್ಬೋದು, ಬೇಕಾದ್ರೆ ಸ್ಟೋನ್ ಅಂಟಿಸ್ಕೊಳ್ಬೋದು ಫ್ಲವರ್ಗೆ, ಆ ಥರ ಸಹ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಬಾಲ್ ಚೈನು, ಸ್ಟೋನ್ ಚೈನು ಮತ್ತು ಗೋಲ್ಡ್ ಕಲರು ಗೋಲ್ಡ್ ಕಲರ್ ಸ್ಟೋನ್ ಕೂಡ ಅಂಟಿಸಿಲ್ಲ ನಾನು, ಬೇರೆ ಥ್ರೆಡ್ಡಲ್ಲೇ ಮಾಡಿರೋದು, ಎರಡು ಥ್ರೆಡ್ಡಲ್ಲೇ ಮಾಡಿರೋದು ನಾನು. ಯೆಲ್ಲೋ ಗೋಲ್ಡ್ ಕಲರು ಜರಿ ಥ್ರೆಡ್ಡು ಮತ್ತು ಗ್ರೀನು ಕಲರು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಿದ್ದೀನಿ ನಾನು ಇದನ್ನು. ಈ ಸಿ ಇದು ಒಂದು ಸಿಲ್ಕ್ ಥ್ರೆಡ್ಡಲ್ಲಿ ಎಷ್ಟು ಬ್ಲೌಸ್ ವರ್ಕ್ ಮಾಡ್ಬೋದು ಅಂದರೆ, ನಾನು ಈ ಥರ ಸಿಂಪಲ್ ಡಿಸೈನ್ಸ್ ಏನಾದರೂ ಮಾಡ್ತೀನಿ ಅಂದರೆ ಎರಡು ಬ್ಲೌಸ್ ಮಾಡ್ಬೋದು ವರ್ಕು. ನಾನು ಆಗಲೇ ಒಂದು ಬ್ಲೌಸ್ಗೆ ವರ್ಕ್ ಮಾಡಿ ಇಟ್ಟಿದ್ದೆ ದಾರ ಅದು, ಇವಾಗ ಅದನ್ನೇ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿನೂ ಇನ್ನೊಂದು ಸ್ವಲ್ಪ ಮಿಕ್ಕಿದೆ ದಾರ ಅದು. ನೋಡಿ, ಇದು ಜರಿ ಥ್ರೆಡ್ಡು ಆಲ್ಮೋಸ್ಟು ಒಂದು ಇದು ಬಂದು ಒಂದು ಥ್ರೆಡ್ ಬಂದು ಒಂದು ಕೋನ್ ಬಂದು ಅದು ಎಪ್ಪತ್ತು ರೂಪಾಯಿ ಏನೋ ತೊಗೊಳ್ತಾರೆ. ಒಂದು ಒಂದು ಹದಿನೈದು ಹದಿನ ಒಂದು ಇಪ್ಪತ್ತು ಬ್ಲೌಸಿಗೆ ಹತ್ತತ್ರ ಹಾಕ್ಬೋದು ಅದನ್ನು ಜರಿ ಥ್ರೆಡ್ಡು. ನೋಡಿ, ಎರಡೇ ಥ್ರೆಡ್ಡಲ್ಲಿ ಮಾಡ್ತಾಯಿದ್ದೀನಿ ನಾನು ಇದು. ನೋಡಿ, ಎಲ್ಲ ಕ್ಲಿ ಫುಲ್ಲು ಫಿನಿಶಿಂಗ್ ಆಯ್ತು ಇದು. ಇದು ಸೆಂಟ ಇದು ಹೂವು ಸೆಂಟ್ರಲ್ಲಿ ಗೋಲ್ಡ್ ಕಲರಲ್ಲೇ ನಾನು ಡಾಟ್ ಇಡ್ತೀನಿ. ಬೇಕಾದರೂ ಸ್ಟೋನ್ ಸಹ ಹಾಕ್ಕೊಳ್ಬೋದು. ಇದರಲ್ಲಿ ಸ್ಟೋನು ಏನು ಇರಲಿಲ್ಲ ಡಿಸೈನಲ್ಲಿ ಅವ್ರದ್ದು, ಅದಕ್ಕೆ ನಾನು ಅವರಿಗೆ ಗೋಲ್ಡನ್ ಕಲರ್ ಡಿಸೈನ್ ಮಾಡ್ತಾಯಿದ್ನಲ್ವ, ಅದರಲ್ಲೇ ನಾನು ಈ ಥರ ಸ್ಟೋನ್ ಈ ಥರ ಗೋಲ್ಡನ್ ಕಲರಲ್ಲೇ ಹಾಕ್ಬಿಟ್ಟಿದ್ದೀನಿ ನಾನು ಇವಾಗಿದ್ದು. ಈಗ ಇದೆಲ್ಲನೂ ಫಿನಿಶ್ ಆಯಿತು. ಮತ್ತು ಫ್ರಂಟಲ್ಲಿ ಒಂದೊಂದು ಸ್ವಲ್ಪ ಅವರು ಡಾಟ್ ಇಟ್ಕೊಡಿ ಅಂತ ಹೇಳಿದರು ಒಂದು ಸೈಡಿಗೆ. ನಾನು ಅದಕ್ಕೆ ಅದು ಗೋಲ್ಡ್ ಕಲರಲ್ಲಿ ಡಾಟ್ ಇಟ್ಕೊಳ್ತಾ ಇದ್ದೀನಿ. ಎರಡು ಡಾಟ್ ಇಟ್ಟೆ, ಆಮೇಲೆ ಒಂದು ಗ್ರೀನ್ ಕಲರಲ್ಲಿ ಇಡ್ತೀನಿ ನಾನು ಇವಾಗ ಇದನ್ನು. ನೋಡಿ, ಇವಾಗಿದ್ದು ಡಾರ್ಕ್ ಮೆಂತ್ಯ ಕಲರಲ್ಲಿ ಡಾರ್ಕ್ ಗ್ರೀನ್ ಕಲರು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಗೋಲ್ಡನ್ ಕಲರು ಕಾಂಬಿನೇಷನ್ ಇದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದು ಅದು ಇನ್ನೂ ಒಂದು ಫ್ಲವರ್ ಬರುತ್ತೆ ಗೋಲ್ಡ್ ಕಲರಲ್ಲಿ, ಆ ಫ್ಲವರ್ಗೆ ಸೆಂಟ್ರಲ್ಲಿ ನಾನು ಗ್ರೀನ್ ಕಲರ್ನ ಫಿಲಪ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ನೋಡಿ ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದು ನೋಡಿ, ಇಲ್ಲಿ ಫಿಲಪ್ ಆಯ್ತಿತ್ತು. ಡಾರ್ಕ್ ಮೆಂತ್ಯ ಕಲರು, ಗೋಲ್ಡು ಕಲರ್, ಡಾರ್ಕ್ ಮೆಂತ್ಯ ಕಲರು ಮತ್ತು ಗೋಲ್ಡ್ ಕಲರಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ. ಈಗ ಫುಲ್ ಎಲ್ಲ ಫಿನಿಶಿಂಗ್ ಆಯ್ತಿದ್ದು. ಇದರಲ್ಲಿ ಪುಟ್ಟ ಪುಟ್ಟ ಥ್ರೆಡ್ಡುಗಳೆಲ್ಲ ಇದ್ವು, ಅಂದರೆ ಜಾಸ್ತಿ ದೊಡ್ಡದಾದ ಥ್ರೆಡ್ಡುಗಳೆಲ್ಲ ಇವು ಪುಟ್ಟ ಪುಟ್ಟ ಥ್ರೆಡ್ಡುಗಳೆಲ್ಲ ಟ್ರಿಮ್ ಮಾಡ್ತಾಯಿದ್ದೆ ನೋಡಿ. ಫುಲ್ಲು ಫಿನಿಶ್ ಆದಮೇಲೆ ಯಾವ ಥರ ಬಂದಿದೆ ಅಂತ ತಿಳಿಸಿ. ನೋಡಿ, ಎಲ್ಲನೂ ಆಯಿತು. ಯಾವ ಥರ ಬರ್ತಾಯಿದೆ. ಮತ್ತು ಚಿಕ್ಕ ಚಿಕ್ಕ ಥ್ರೆಡ್ಡುಗಳೆಲ್ಲ ಕ್ಲೀನಾಗಿ ಕಟ್ ಮಾಡ್ತಾಯಿದ್ದೆ ನಾನು. ನೋಡಿ, ಇದು ಸ್ಲೀವ್ಗೆ ಡಿಸೈನ್ ಹೇಳಿದ್ರು ಅವರು. ಸ್ಲೀವ್ ಲೈನ್ ಬಂದು ಒಂದೊಂದು ಮೂರು ಮೂರು ಲೀಫ್ ಬೇಕು ಅಂತ ಹೇಳಿದರು, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ಬ್ಯಾಕ್ ಡಿಸೈನ್ ಇದು. ಇದು.